ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Pkv kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ಸರ್ಕಾರದ ವತಿಯಿಂದ ಅನುಗ್ರಹ ಕೊಡುಗೆ ಯೋಜನೆ ಈ ಸ್ಕೀಮ್ನ ಮೂಲಕ ಯಾರು ಪಶುಸಂಗೋಪನೆ ಮಾಡ್ತಿದ್ರೋ, ಅಂದರೆ ಕುರಿ, ಮೇಕೆ, ಎಮ್ಮೆ, ಹಸು, ಸೊ ಈ ರೀತಿಯಾಗಿ ಯಾರು ಪಶುಸಂಗೋಪನೆ ಮಾಡ್ತಾ ಇದ್ದಾರೋ ಅವ್ರಿಗೆ ಈ ಸ್ಕೀಮ್ನ ಅಡಿಯಲ್ಲಿ ಹತ್ತು ಸಾವಿರ ರೂಪಾಯಿವರೆಗೆ ಉಚಿತವಾಗಿ ಪರಿಹಾರ ಧನ ಸಿಗುತ್ತೆ ಸ್ನೇಹಿತರೆ. ಹೌದು, ಸೊ ಈ ಅನುಗ್ರಹ ಕೊಡುಗೆ ಯೋಜನೆ ಎಂದರೇನು, ಅರ್ಜಿ ಸಲ್ಲಿಸುವುದು ಹೇಗೆ, ಈ ಹತ್ತು ಸಾವಿರ ರೂಪಾಯಿ ಪರಿಹಾರ ಅಮೌಂಟು ಹೇಗೆ ಸಿಗುತ್ತೆ, ಯಾವಾಗ ಸಿಗುತ್ತೆ, ಅರ್ಹತೆ ಏನು, ಡಾಕ್ಯುಮೆಂಟ್ಸ್ ಏನು, ಅರ್ಜಿ ಸಲ್ಲಿಸುವುದು ಎಲ್ಲಿ, ಹೇಗೆ, ಕಂಪ್ಲೀಟ್ ಆದ ಮಾಹಿತಿಯನ್ನು ಸ್ಟೆಪ್ ಬೈ ಸ್ಟೆಪ್ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ಲೇಟ್ ಮಾಡೋದು ಬೇಡ, ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು Pkv kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಒತ್ತಿ. ಸೊ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು. ಹೌದು, ನನ್ನ ಚಾನಲ್ ಬರುವ ಎಲ್ಲ ಪ್ರತಿಯೊಂದು ಉಪಯುಕ್ತ ಮಾಹಿತಿಗೆ ನೀವು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಹೌದು ಸ್ನೇಹಿತರೆ, ಕರ್ನಾಟಕ ಸರ್ಕಾರದ ವತಿಯಿಂದ ಅನುಗ್ರಹ ಕೊಡುಗೆ ಯೋಜನೆ ಮೂಲಕ ಯಾರು ಈ ಹಸು, ಎಮ್ಮೆ, ಎತ್ತು, ಕುರಿ, ಮೇಕೆ ಈ ರೀತಿಯಾಗಿ ಪಶುಸಂಗೋಪನೆ ಮಾಡ್ತಾ ಇದ್ದಾರೋ ಅವ್ರಿಗೆ ಈ ಸ್ಕೀಮ್ನಲ್ಲಿ ಹತ್ತು ಸಾವಿರ ರೂಪಾಯಿವರೆಗೆ ಪರಿಹಾರ ಅಮೌಂಟು ಸಿಗುತ್ತೆ. ಮೇಕೆ, ಎಮ್ಮೆ, ಹಸು ಅದು ಅಥವಾ ಎತ್ತು ಆಕಸ್ಮಿಕವಾಗಿ ಡೆತ್ ಆದರೆ ಅನುಗ್ರಹ ಕೊಡುಗೆ ಈ ಸ್ಕೀಮಿನ ಮೂಲಕ ಮಾಲೀಕರು ಅವರಿಗೆ ಹತ್ತು ಸಾವಿರ ರೂಪಾಯಿವರೆಗೆ ಪರಿಹಾರ ಹಣ ಸಿಗುತ್ತೆ ಸ್ನೇಹಿತರೆ. ಸೊ ಈ ಅಮೌಂಟು ಯಾವಾಗ ಸಿಗುತ್ತೆ, ಯಾವ ರೀತಿಯಾಗಿ ಸಿಗುತ್ತೆ, ಡಾಕ್ಯುಮೆಂಟ್ಸ್ ಏನು ಬೇಕು ಅಂದರೆ, ಸೊ ಸರ್ಕಾರವು ಈ ಸ್ಕೀಮಿನ ಮೂಲಕ ಕುರಿ, ಮೇಕೆ, ಹಸು, ಎಮ್ಮೆ ಮತ್ತು ಎತ್ತುಗಳು ಆಕಸ್ಮಿಕವಾಗಿ ಡೆತ್ ಆದರೆ ಈ ಸ್ಕೀಮ್ ಅಡಿಯಲ್ಲಿ ಅಮೌಂಟ್ ಸಿಗುತ್ತೆ. ಕುರಿ ಇರ್ಬೋದು ಅಥವಾ ಮೇಕೆ ಇರ್ಬೋದು, ಅದು ಸಾಕಿದ ಮೂರಿಂದ ಆರು ತಿಂಗಳ ಒಳಗೆ ಆ ಕುರಿಯು ಕುರಿಗಳ ಮರಿಯು ಡೆತ್ ಆದರೆ ಒಂದು ಕುರಿಗೆ ಎರಡು ಸಾವಿರದ ಐನೂರು ರೂಪಾಯಿ ಸರ್ಕಾರವು ನೀಡುತ್ತದೆ ಸ್ನೇಹಿತರೆ. ಹಾಗೆಯೇ ಕುರಿ ಮೇಕೆಯು ಸಾಕಿದ ಆರು ತಿಂಗಳ ಮೇಲ್ಪಟ್ಟು ಡೆತ್ ಆದರೆ, ಆಕಸ್ಮಿಕವಾಗಿ ಡೆತ್ ಆದರೆ ಒಂದು ಕುರಿಗೆ ಐದು ಸಾವಿರ ರೂಪಾಯಿ ಸಿಗುತ್ತೆ. ಹಾಗೆಯೇ ಹಸು, ಎಮ್ಮೆ ಮತ್ತು ಎತ್ತುಗಳಿಗೆ ಸಾಕಿದ ಆರು ತಿಂಗಳ ನಂತರ ಆಕಸ್ಮಿಕವಾಗಿ ಡೆತ್ ಆದರೆ ಆ ಹಸು, ಎಮ್ಮೆ, ಎತ್ತುಗಳ ಮಾಲೀಕನಿಗೆ ಹತ್ತು ಸಾವಿರ ರೂಪಾಯಿ ಪರಿಹಾರ ಅಮೌಂಟು ಸಿಗುತ್ತೆ ಸ್ನೇಹಿತರೆ. ಸೊ ಈ ರೀತಿಯಾಗಿ ಯಾರು ಹಸು, ಎಮ್ಮೆ, ಕುರಿ, ಮೇಕೆ ಸಾಕ್ತಿದ್ರೋ ಆ ಪ್ರಾಣಿಯು ಡೆತ್ ಆದರೆ ಈ ಸ್ಕೀಮ್ ಅಡಿಯಲ್ಲಿ ಹತ್ತು ಸಾವಿರ ರೂಪಾಯಿವರೆಗೆ ಉಚಿತವಾಗಿ ಅಮೌಂಟ್ ಸಿಗುತ್ತೆ. ಅನುಗ್ರಹ ಕೊಡುಗೆ ಸ್ಕೀಮಿನ ಮೂಲಕ ಹತ್ತು ಸಾವಿರ ರೂಪಾಯಿನ ಪಡೆಯಲು ಇರಬೇಕಾದ ಅರ್ಹತೆಗಳು, ಯಾವ ಟೈಮಲ್ಲಿ ಅಮೌಂಟ್ ಸಿಗುತ್ತೆ ಅಂದರೆ, ಈ ಡೆತ್ ಆಗಿರುವ ಅಥವಾ ಆಕಸ್ಮಿಕವಾಗಿ ಮರಣ ಹೊಂದಿದ ಕುರಿ, ಮೇಕೆ, ಹಸು, ಎಮ್ಮೆ, ಎತ್ತುಗಳ ಶವ ಮುಂದೆ ನಿಂತುಬಿಟ್ಟು ಫೋಟೋ ತಗೋಬೇಕು. ನಂತರ ಪೋಸ್ಟ್ ಮಾರ್ಟಮ್ ಅಂದರೆ ಶವ ಪರೀಕ್ಷೆ ಆದ ಮೇಲೆ ಅದರ ಮುಂದೆ ನಿಂತ್ಕೊಂಡು ಮಾಲೀಕ ಮತ್ತು ಶವ ಪರೀಕ್ಷೆ ಪೋಸ್ಟ್ ಮಾರ್ಟಮ್ ಮಾಡಿದ ವೈದ್ಯ ಮುಂದೆ ನಿಂತ್ಕೊಂಡು ಫೋಟೋಸ್ ತಗೋಬೇಕು. ಸೊ ಈ ಫೋಟೋಸನ್ನು ಯಾರು ಈ ಪೋಸ್ಟ್ ಮಾರ್ಟಮ್ ಮಾಡಿರ್ತಾರಲ್ಲ ಡಾಕ್ಟರು, ಅವರು ದೃಢೀಕರಿಸ್ತಾರೆ. ಸೊ ಈ ಪ್ರಾಣಿಗಳು ಡೆತ್ ಆದಮೇಲೆ ಇರುವಂಥ ಫೋಟೋಸು, ನಂತರ ಪೋಸ್ಟ್ ಮಾರ್ಟಮ್ ಆದಮೇಲೆ ಇರುವಂಥ ಫೋಟೋಸ್ಗಳು, ಆ ಫೋಟೋಸು ಮತ್ತು ಆ ಫಲಾನುಭವಿಯ ಅರ್ಜಿಗಳು, ಆಧಾರ್ ಲಿಂಕ್ ಆಗಿರುವ ಬ್ಯಾಂಕಿನ ಪಾಸ್ಬುಕ್ಕು, ಆಧಾರ್ ಕಾರ್ಡು, ಸೊ ನಂತರ ಮುಂಗಡ ಹಣ ಪಾವತಿಸಿದ ರಶೀದಿ, ನಂತರ ಅಡ್ರೆಸ್ಸು, ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಎಲ್ಲ ಎತ್ಕೊಂಡು ನಿಮ್ಮ ಹತ್ತಿರದ ಪಶು ವೈದ್ಯಾಧಿಕಾರಿಗಳು ಅಲ್ಲೂ ಕೊಟ್ಟುಬಿಟ್ರೆ ನಿಮ್ಮ ಅಕೌಂಟ್ಗೆ ಈ ಅಮೌಂಟು ಬರುತ್ತೆ ಸ್ನೇಹಿತರೆ. ಸೊ ಈ ರೀತಿಯಾಗಿ ಅನುಗ್ರಹ ಕೊಡುಗೆ ಸ್ಕೀಮ್ನ ಮೂಲಕ ಪಶು, ಕುರಿ, ಮೇಕೆ, ಎಮ್ಮೆ, ಎತ್ತು ಸಾಕಿದ ಮಾಲೀಕರು ಒಂದು ವೇಳೆ ಆತನ ಪ್ರಾಣಿಗಳು ಡೆತ್ ಆದರೆ, ಆಕಸ್ಮಿಕವಾಗಿ ಡೆತ್ ಆದರೆ ಈ ಅನುಗ್ರಹ ಕೊಡುಗೆ ಸ್ಕೀಮ್ನ ಮೂಲಕ ಟೋಟಲ್ ಹತ್ತು ಸಾವಿರ ರೂಪಾಯಿವರೆಗೆ ಉಚಿತವಾಗಿ ಅಮೌಂಟನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ತಪ್ಪದೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ನಿಮ್ಮ ವಾಟ್ಸಪ್, ಫೇಸ್ಬುಕ್ ಮೂಲಕ ಶೇರ್ ಮಾಡಿ ಸ್ನೇಹಿತರೆ. Thanks for watching.